ಮೊದಲ ತಲೆಮಾರಾದರೆ ಅವ್ರ ಮಗ ಲೋಕೇಶ್ ಅವರು, ನಂತರ ಸೃಜನ್ ಅವರು, ಸೃಜನ್ ಮಗ ಈಗ ಸಿನಿಮಾದಲ್ಲಿ ಅಭಿನಯಿಸ್ತಾ ಇದ್ದಾನೆ. 4 ತಲೆಮಾರು ಕನ್ನಡ ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿರೋದೇ ಭಾಳ ಸಂತೋಷದ ವಿಚಾರ. ಹಾಗೆ ಅದೇ ಥರ ಇದ್ದಂಥವರು ರಾಜೇಂದ್ರ ಸಿಂಗ್ ಬಾಬು ಅವರು, ಅವ್ರ ತಂದೆ ಶಂಕರ್ ಸಿಂಗ್ ಅವರು. ಅವರು 1945ನೇ ಇಸವಿಯಿಂದ ಇಲ್ಲಿವರೆಗೂ ಆ 4 ತಲೆಮಾರು ಕೆಲಸ ನಡೆದಿದೆ. 98 ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ ಅವರು. ಅವರು ಬಂದು ಆ ನೆನಪುಗಳನ್ನು ಹಂಚ್ಕೋಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಅವರು ಬರೋಕ್ಕಾಗಲಿಲ್ಲ. ಆ ಸ್ಥಾನವನ್ನು ತುಂಬಂಥ ಇನ್ನೊಬ್ಬರ ಸಮರ್ಥರು ಯಾರು ಅಂದಾಗ ನಮ್ಮ TS Nagabharana ಅವರು ಅಂತ ಅನ್ನಿಸ್ತು. ಅವರು ಹೇಳಿದಾಗ ಸಂತೋಷವಾಗಿ ಬಂದು ನಾನು ಮಾತಾಡ್ತೀನಿ. ಇತಿಹಾಸದ ಬಗ್ಗೆ ನಾನೇನು ಹೇಳಲ್ಲ, ಇತಿಹಾಸ ಪುಸ್ತಕದಲ್ಲಿ ಸಿಗುತ್ತೆ. ಆದರೆ ಹಿಂದೆ, ಇಂದು, ಮುಂದು ಚಿತ್ರರಂಗದ ಇದ್ರ ಕುರಿತು ನಾನು ಮಾತಾಡ್ತೀನಿ ಅಂತ ಹೇಳಿದ್ರೆ ಸರ್ ದಯವಿಟ್ಟು.
ಮುಂದಾದ್ರಿಂದ ಆಮೇಲೆ ಹೇಳ್ಬೋದು.
ಹೌದಾ? ನಾನು ನಿರ್ದೇಶಕನ director is the captain of the ship ಅಂತ ಅಂದ್ಬಿಟ್ಟು ನಿಮಗೆ ಕೊಟ್ಟೆ, ಆದರೆ ಕಥೆ ಮುಖ್ಯ ಅಂತ ನೀವು ಹೇಳ್ತಾ ಇದ್ದೀರಿ. ಆಗ ಕಥೆಯಿಂದನೇ ಪ್ರಾರಂಭ ಮಾಡೋಣ ಸರ್. ಕನ್ನಡದ ಸಾಹಿತ್ಯದ ಸಂಬಂಧ ನಿಮ್ಗೆ ಗೊತ್ತಿದೆ. ಕನ್ನಡ ಸಿನಿಮಾಗಳು ಜಾನಪದ, ಪೌರಾಣಿಕ ಮತ್ತು ಐತಿಹಾಸಿಕ ಚಿತ್ರಗಳಿಂದಲೇ ಕನ್ನಡ ಸಿನಿಮಾಗಳು ಆರಂಭ ಆದದ್ದು. ಆದರೆ ಉದ್ದಕ್ಕೂ ಇತಿಹಾಸವನ್ನು ನೀವು ಬರೆದಿದ್ದೀರಿ. ಅವ್ರು ಬರೆದಂಥ ಪುಸ್ತಕಕ್ಕೆ ರಾಷ್ಟ್ರ ಪ್ರಶಸ್ತಿ ಕೂಡ ಬಂದಿದೆ. ಕನ್ನಡ ಚಿತ್ರರಂಗದ ಐತಿಹಾಸಿಕ ಮಹತ್ವದ ಘಟನೆಗಳನ್ನು ಅವ್ರು ದಾಖಲಿಸಿದ್ದಾರೆ. ಇದಕ್ಕೆ ಸಮರ್ಥರು ಅವ್ರಿಗಿಂತ ಇನ್ಯಾರೂ ಇಲ್ಲ ಇದರ ಕುರಿತು ಮಾತಾಡೋದಕ್ಕೆ. ಪುಟ್ಟಸ್ವಾಮಿ ಅವ್ರಿಗೆ ದಯವಿಟ್ಟು ಸರ್.
ಆ್ಯಕ್ಚುಲಿ ನೀವು ಸಾಮಾಜಿಕ ಬದ್ಧತೆ ಬಗ್ಗೆ ಸಿನಿಮಾ ಅದಕ್ಕೋಸ್ಕರನೇ ನಾನು ಪ್ರಿಪೇರ್
ಅದನ್ನು ಹೇಳ್ಬೋದು ಸರ್. ಸಾಹಿತ್ಯದ ಸರ್, ನೀವು ತಯಾರಾಗಬೇಕಾಗೇ ಇಲ್ಲ, ನಿಮ್ಮ ಬಾಯಲ್ಲೇ ಇದೆ ಎಲ್ಲ. ಪುಸ್ತಕನೇ ಬರ್ದಿದ್ದೀರಂತ ಇನ್ನು ತಯಾರಾಗೋದೇ ಏನು?
ನಾವೇನು ತಯಾರಾಗಿದ್ದೀವಿ.
ಇಲ್ಲ, ನಮಗೆ ಸ್ವಲ್ಪ ಇಂಥ ದಿಗ್ಗಜರ ನಡುವೆ ಕೂತಾಗ ಸಹಜವಾಗಿ ಒಂದು ದೊಡ್ಡ ನಡುಕ, ಸಭಾ ಕಂಪನದ ಜೊತೆಗೇನೆ ಅನುಭವದ ಕೊರತೆಯ ನಡುಕ ಕೂಡ ಜೊತೆ ಆಗುತ್ತೆ. ಹಾಗಾಗಿ ನಾವು ಪ್ರಾಸಂಗಿಕವಾಗಿ ಸಿನಿಮಾ ಬರವಣಿಗೆಗೆ ಬಂದಂಥವರು, ಅದನ್ನು ವೃತ್ತಿಯಾಗಿ ಬರೆದಂಥವ್ರು ಅನೇಕರಿದ್ದಾರೆ. ನಮ್ಮ ಗಂಗಾಧರ್ ಮೊದಲಿಯಾರೇ ಇಲ್ಲಿ ಕುಳಿತಿದ್ದಾರೆ, ಅವರೇ ಹೆಚ್ಚು ಸಮರ್ಥ ಪ್ರತಿಪಾದಕರಾಗ್ಬೋದಾಗಿತ್ತು. ಹಾಗಾಗಿ ನನ್ನಂಥವ್ರಿಗೆ ನೀವು ಅವಕಾಶ ಕೊಟ್ಟಿರೋದಕ್ಕೆ ಈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಎಲ್ಲ ಆಯೋಜಕರಿಗೆ ನಾನು ಮೊದಲು ಧನ್ಯವಾದವನ್ನು ಹೇಳ್ತೇನೆ. ಶ್ರೀಮತಿ ಗಿರಿಜಾಶಂಕರ್ ಅವರು, ಸಾರಿ, ಗಿರಿಜಾ ಲೋಕೇಶ್ ಅವರು, ಸಾರಿ
ಗಿರಿಜಾ ಲೋಕೇಶ್,
ಸಭಾ ಕಂಪನ,
ಸಭಾ ಕಂಪನ ಸುಬ್ಬಯ್ಯ ನಾಯ್ಡು ಅವ್ರ ಬಗ್ಗೆ ಮಾತನಾಡ್ತಾ ಹೇಳ್ತಾ ಇದ್ರು. ನಾನು ಸ್ವಲ್ಪ ಒಂದೆರಡು ಮಾತುಗಳನ್ನ ಅವರ ನೆನಪುಗಳ ಜೊತೆ ಸೇರಿಸ್ತೀನಿ. ಈ ಕನ್ನಡ ಚಲನಚಿತ್ರರಂಗದ ಈ ಕಲಾವಿದರ ಒಂದು ಅಭಿನಯ ಪಂಥವನ್ನು ಅಥವಾ ಅಭಿನಯ ಸ್ಕೂಲ್ ಆಫ್ ಆ್ಯಕ್ಟಿಂಗ್ ಅಂತ ಏನು ಹೇಳ್ತಾರೆ, ಅಭಿನಯ ಪಂಥವನ್ನು ನೋಡ್ಕೊಂಡು ಬಂದರೆ ಕನ್ನಡದ ಚಲನಚಿತ್ರ ಇತಿಹಾಸದಲ್ಲಿ ಮೂರು ವಿಭಿನ್ನ ಸ್ಕೂಲ್ ಆಫ್ ಆ್ಯಕ್ಟಿಂಗ್ಗಳನ್ನ ನಾವು ಗುರುತಿಸ್ತೀವಿ. ಒಂದು Subbaiah Naidu school of acting ಅಂತ ಒಂದು, ಇನ್ನೊಂದು RNR school of acting ಅಂತ, ಮತ್ತೊಂದು ಪಂತುಲು ಸ್ಕೂಲ್ ಆಫ್ ಆ್ಯಕ್ಟಿಂಗ್ ಅಂತ. ಸುಬ್ಬಯ್ಯ ನಾಯ್ಡು ಅವರದ್ದು ಅಭಿನಯದ ಶೈಲಿ ಏನು ಅಂತ ಅವರು ಹೇಳಿದ್ರು. ಅವರು ಬಹಳಷ್ಟು ಭಾವೋದ್ವೇಗ ಸನ್ನಿವೇಶದಲ್ಲೂ ಕೂಡ ಅದನ್ನು ಅಂಡರ್ ಪ್ಲೇ ಮಾಡ್ತಾಯಿದ್ರು. ಅದಾಗ ನಾಟಕದ ರಂಗದಿಂದ ಬಂದರೂ ಕೂಡ ಅವರು ಸಿನಿಮಾಗೆ ಟ್ರಾನ್ಸಿಷನ್ ಆದ್ರಲ್ಲ, ಸಿನಿಮಾಗೆ ಎಷ್ಟು ಮಟ್ಟಿಗೆ ಧ್ವನಿಯನ್ನು ತಗ್ಗಿಸ್ಬೇಕು ಮತ್ತು ರೀಚ್ ಆಗಬೇಕು ಅನ್ನುವ ಒಂದು ತಾಂತ್ರಿಕ ಜ್ಞಾನ ಅವರಿಗೆ ಸಿದ್ಧಿಸಿತು. ಅದು ಪ್ರಜ್ಞಾಪೂರ್ವಕವಾಗಿ ರೂಢಿಸ್ಕೊಂಡ್ರು ಅಥವಾ ಅಪ್ರಜ್ಞಾಪೂರ್ವಕವಾಗಿ ಅವ್ರಿಗೆ ಬಂದಿತ್ತು. ಯಾಕೆಂತ ಅಂದರೆ ಅವರು ಕೇವಲ ಕಲಾವಿದರು ಮಾತ್ರ ಅಲ್ಲ, ನಿರ್ಮಾಪಕರು, ಕಂಪನಿಯನ್ನು ನಡೆಸಂಥವರು, ಚಲನಚಿತ್ರವನ್ನು ನಿರ್ಮಿಸಿದವರು ಮತ್ತು ಪ್ರೇಕ್ಷಕರ ಜೊತೆ ಕೂಡಿ ಯಾವ ರೀತಿಯಲ್ಲಿ ಸಿನಿಮಾಗಳನ್ನ ರೂಪಿಸಬೇಕು ಅನ್ನೋ ಒಂದು ವಿಶಿಷ್ಟವಾದ ಗ್ರಹಿಕೆಯನ್ನು ಉಳ್ಳಂಥವರು ಆಗಿದ್ದರು. ಹಾಗಾಗಿ ಅವರು ಅಂಡರ್ ಪ್ಲೇ ಮಾಡ್ತಾಯಿದ್ರು. ಅದು ರಾಜ್ಕುಮಾರ್ ಅವರಲ್ಲಿ ಮುಂದುವರಿಯಿತು. ಅದನ್ನು ರಾಜ್ಕುಮಾರ್ ಕೂಡ ತಾವು ಸುಬ್ಬಯ್ಯ ನಾಯ್ಡು ಅವರ ಅಭಿನಯದಿಂದಲೇ ಪ್ರಭಾವಿತರಾಗಿದ್ದು ಅಂತ ಅಕ್ನಾಲೆಡ್ಜ್ ಮಾಡಿದ್ದಾರೆ. ಸೊ ಹಾಗಾಗಿ ಅದು ಒಂದು ಸ್ಕೂಲ್ ಆದರೆ, ಈ ನಾಟಕೀಯತೆಯನ್ನು ತೊರೆದು ಸಹಜವಾದ ಮಾತಿನಲ್ಲಿ ಅಭಿನಯವನ್ನು ಹೊರಹಾಕುವ ಮತ್ತೊಂದು ಸ್ಕೂಲ್ನ ಸ್ಥಾಪನೆ ಮಾಡಿದವರು RNR ಅವರು. RNR ಅವರು ಎಲ್ಲೂ ಕೂಡ ಅವರು ವಸಂತ ಸೇನೆಯನ್ನು ನೋಡಿ ಅಥವಾ ತಮಿಳಿನ ಅರಸಿಳನ್ ಕುಮಾರಿ ಅಥವಾ ಪೂರ್ವ ಸಹೋದರಗಳು ಆ ಚಿತ್ರಗಳು ನೋಡಿ ತಮಿಳಿಗೆ ಹೆಚ್ಚು ಸಹಜವಾಗಿದ್ದಂಥ ಅಬ್ಬರದ ಸಂಭಾಷಣೆಗಳನ್ನು ಬಿಟ್ಟು ಅವರು ಬಹಳ ಕೂಲಾಗಿ ಅಂತ ಹೇಳ್ತೀವಲ್ಲ ನಾವು, ಬಹಳ ಕೂಲಾಗಿ ಸಹಜವಾಗಿ ಸಂಭಾಷಣೆಯನ್ನು ನಿರ್ವಹಿಸ್ತಾಯಿದ್ರು. ಮತ್ತು ಎಲ್ಲೂ ಕೂಡ ಭಾವೋದ್ವೇಗವನ್ನು ಅವರು ಹೊರಹಾಕ್ತಾ ಇಲ್ಲ. ಅದು ಒಂದು ಸ್ಕೂಲ್ ಆಫ್ ಆ್ಯಕ್ಟಿಂಗು. ಮತ್ತು ಪಂತುಲು ಅವ್ರದ್ದು ಇವೆರಡವನ್ನು ಸಮನ್ವಯಗೊಳಿಸಿದಂಥ ಒಂದು ರೀತಿಯ ವಿಭಿನ್ನವಾದ ಒಂದು ಅಭಿನಯ ಶೈಲಿ. ಈ ಮೂರು ಶೈಲಿಗಳೇ ನನಗೆ ಅನಿಸುತ್ತೆ, ಈ ಮೂರು ಶೈಲಿಗಳೇ ಇಡೀ ಕನ್ನಡ ಸಿನಿಮಾದ ಒಂದು ಚರಿತ್ರೆಯನ್ನು ನಿರ್ಮಾಣ ಮಾಡಿದ್ದಾವೆ ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತು ಸುಬ್ಬಯ್ಯ ನಾಯ್ಡು ಅವ್ರನ್ನ, RNR ಅವ್ರನ್ನ, ಮತ್ತು ಪಂತುಲು ಅವ್ರನ್ನ ಕನ್ನಡ ಅವರು ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದಷ್ಟೇ ಅಲ್ಲ, ಒಂದು ಪರಂಪರೆಯನ್ನು ಹಾಕಿಕೊಟ್ಟ ಮಹಾನ್ ಪ್ರಾತಸ್ಮರಣೀಯರು. ಈ ಸಂದರ್ಭದಲ್ಲಿ 90 ವರ್ಷ ಮುಗಿಸಿ 91ನೇ ವರ್ಷಕ್ಕೆ ಕಾಲಿಡ್ತಾ ಇರುವಂಥ ಈ ಸಂದರ್ಭದಲ್ಲಿ ಆ ಪ್ರಾತಸ್ಮರಣೆಯನ್ನು ನಾವು ನೆನ್ಕೊಳ್ಳೋದು ತುಂಬ ಅಗತ್ಯ ಅಂತ ನಾನು ಭಾವಿಸಿದ್ದೀನಿ. ಇನ್ನು ನನಗೆ ಈ ಚಿತ್ರ ಪ್ಯಾನೆಲ್ ಡಿಸ್ಕಷನ್ ಅಂತ ಹೇಳಿಲ್ಲ, ಒಂದು ಸೆಮಿನಾರ್ ಥರ ಮಾಡ್ತೀವಿ, ನೀವು ಕನ್ನಡ ಸಿನಿಮಾದಲ್ಲಿ ಸಾಮಾಜಿಕ ಬದ್ಧತೆ ಅನ್ನೋ ಒಂದು ವಿಷಯದ ಬಗ್ಗೆ ಸ್ವಲ್ಪ ವಿಷಯ ಹಂಚಿಕೊಳ್ಳಿ ಅಂತ ಹೇಳಿದ್ರು. ಈ ಸಾಮಾಜಿಕ ಬದ್ಧತೆ ಅನ್ನೋದು ಸಾಮಾನ್ಯವಾಗಿ ಒಂದು ಮಾಧ್ಯಮದ ಜವಾಬ್ದಾರಿ ಅನ್ನೋ ರೀತಿಯಲ್ಲಿ ನಾವು ಪರಿಭಾವಿಸ್ಕೊಂಡಿದ್ದೀವಿ. ಅಂದರೆ ಇದು ಮೊದಲು ಕಲೆ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟ ಒಂದು ವಿಚಾರ ಆಗಿತ್ತು. ಮೊದಲು ಕಲೆಗಾಗಿ ಕಲೆ, ಸಾಹಿತ್ಯಕ್ಕಾಗಿ ಸಾಹಿತ್ಯ ಅನ್ನೋ ಒಂದು ಪಂಥ ಇತ್ತು. ಅವರು ಯಾವಾಗ ಕಲೆ ಅಥವಾ ಸಾಹಿತ್ಯ ಸಾಮಾಜಿಕ ಆಶಯಗಳನ್ನ ಒಳಗೊಂಡು ಅದನ್ನು ನಿರ್ದೇಶಿಸುವ ಹಕ್ಕನ್ನು ಪಡ್ಕೊಂಡ್ರೆ ಅದು ಕಲೆಯಾಗಿ ಸಾಹಿತ್ಯವಾಗಿ ಉಳಿಯಲ್ಲ, ಒಂದು ಪ್ರಾಪಗೆಂಡ ಅಥವಾ ಪ್ರಚಾರದ ಸಾಮಗ್ರಿಯಾಗಿ ಆಗುತ್ತೆ. ಆದ್ದರಿಂದ ಅದನ್ನು ಕಲೆಗಾಗಿ ಕಲೆ ಅಂತ ನಿರ್ಧರಿಸೋದೇ ಅಥವಾ ಅದನ್ನು ರೂಪಿಸೋದೇ ಸರಿಯಾದ ಕ್ರಮ ಅಂತ ಭಾವಿಸ್ಕೊಂಡಿದ್ದ ಒಂದು ಗುಂಪಿತ್ತು. ಆದರೆ ಈ ರಾಜಕೀಯ ಪ್ರಜ್ಞೆ ಜಾಸ್ತಿ ಆದ ನಂತರ ಸಾಹಿತ್ಯ ಆಗಲಿ ಅಥವಾ ಕಲೆ ಆಗಲಿ ಸಾಮಾಜಿಕ ಪ್ರತಿಬಿಂಬ, ಸಾಮಾಜಿಕ ಸಮಸ್ಯೆಗಳನ್ನ ಮಾತ್ರ ಅಲ್ಲ, ಸಾಮಾಜಿಕ ಪರಿಸ್ಥಿತಿಯನ್ನು ಮತ್ತು ಅಲ್ಲಿ ಬದುಕ್ತಾ ಇರ್ತಕ್ಕಂಥ ಜನರ ಬದುಕನ್ನು ಹಿಡಿದಿಡುವ ಒಂದು ಪ್ರಯತ್ನವನ್ನು ಸಾಹಿತ್ಯ ಮಾಡಬೇಕು. ಅದಕ್ಕಾಗಿ ಅದು ಒಂದು ಸಾಮಾಜಿಕ ಬದ್ಧತೆಯ ಫಂಕ್ಷನ್ನನ್ನು ತಾನು ಆರೋಪಿಸ್ಕೊಳ್ಬೇಕು ಅಂತ ಇದ್ರು. ಸೊ ಎರಡೂ ಪಂಥಗಳು ಈಗ ಚಾಲ್ತಿಯಲ್ಲಿವೆ, ಎರಡೂ ಪಂಥಗಳು ಇರ್ತವೆ. ಆದರೆ ಸಾಮಾಜಿಕ ಬದ್ಧತೆ ಅನ್ನೋದು ಹೆಚ್ಚು ರಾಜಕೀಯ ಪ್ರೇರಿತವಾದದ್ದು. ರಾಜಕೀಯ ಅಂತಂದರೆ ನಾನು I am not talking about electoral process ಅಥವಾ ಎಲೆಕ್ಟ್ರಲ್ ಪಾಲಿಟಿಕ್ಸ್ ಮಾತಾಡ್ತಾ ಇಲ್ಲ. ಒಂದು ಸಮಾಜದಲ್ಲಿ ಇರತಕ್ಕಂಥ ಆಡಳಿತ ಮತ್ತು ಅದನ್ನು ನಿರ್ವಹಿಸ್ತಕ್ಕಂಥ ಪ್ರಭುತ್ವ ತಾನು ಬಯಸಿದಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಅಗತ್ಯವಾದ ನೀತಿಗಳನ್ನು ನಿರೂಪಿಸ್ಕೊಳ್ಳೋದು, ಅದು ಸಾಮಾಜಿಕ ಬದ್ಧತೆಯಲ್ಲಿ ಬರ್ತದೆ. ಸೊ ಹಾಗಾಗಿ ಒಂದು ಸಮಾಜ ಎಲ್ಲರನ್ನು, ಎಲ್ಲರ ಕಲ್ಯಾಣವನ್ನು, ಎಲ್ಲರ ಸಮಾನತೆಯನ್ನು ಅಥವಾ ಎಲ್ಲರ ಬದುಕನ್ನು ಉನ್ನತೀಕರಿಸುವ ಆಶಯ ಹೊಂದಿದಾಗ ಅದಕ್ಕೆ ಈ ಮಾಧ್ಯಮಗಳು, ಕಲೆ ಸಾಹಿತ್ಯಗಳು ಕೂಡ ಅದನ್ನು ಪ್ರತಿಬಿಂಬಿಸಬೇಕು ಅನ್ನುವ ಒಂದು ಫಂಕ್ಷನ್ಗಳನ್ನ ಆರೋಪಿಸ್ಕೊಳ್ತವೆ. ಒಂದು ನಿಮಿಷ, ಕನ್ನಡ ಸಿನಿಮಾ ಬಗ್ಗೆ ನೀರು ಕುಡಿಸುತ್ತೆ. ಆದರೆ ಈ ತರ್ಕಗಳನ್ನ ಅಥವಾ ಸಿದ್ಧಾಂತಗಳನ್ನ ಹೊರತುಪಡಿಸಿ ಕೂಡ ಭಾರತದ ಚಿತ್ರಗಳು, ಭಾರತೀಯ ಚಿತ್ರಗಳು ಅಂತಂದರೆ ಕನ್ನಡವೂ ಸೇರಿದಂತೆ, ಅವು ಯಾವುದೇ ವಸ್ತುವನ್ನು ತಗೊಂಡಿರಲಿ ಅಥವಾ ಅದು ಪೌರಾಣಿಕವಾಗಿರಲಿ ಅಥವಾ ಸಾಮಾಜಿಕ ವಸ್ತುವನ್ನೇ ತಗೊಂಡಿರಲಿ, ಇತಿಹಾಸದ ವಸ್ತುವನ್ನೇ ತಗೊಂಡಿರಲಿ ಅಥವಾ ಫ್ಯಾಂಟಸಿ ವಸ್ತುವನ್ನೇ ತಗೊಂಡಿರಲಿ, ಜಾನಪದ ವಸ್ತುವನ್ನೇ ತಗೊಂಡಿರಲಿ, ಅವು ಅಂತಿಮವಾಗಿ ತಮಗೆ ಉದ್ದೇಶಪೂರ್ವಕವಾಗಿಯೋ ಅಥವಾ ಅನುದ್ದೇಶಪೂರ್ವಕವಾಗಿಯೋ ಸಾಮಾಜಿಕ ಸ್ಥಿತಿಯನ್ನು, ಸಮಕಾಲೀನ ಸ್ಥಿತಿಗತಿಗಳನ್ನ ಪ್ರತಿಬಿಂಬಿಸುವ ಒಂದು ಲಕ್ಷಣವನ್ನು ಹಿಡಿದಿಟ್ಕೊಂಡಿವೆ. ಆ್ಯಕ್ಚುಲಾಗಿ ಹಾಗೆ ನೋಡಿದ್ರೆ ಚಿತ್ರರಂಗದ ವಿಷಯಕ್ಕೆ ಬಂದರೆ ನಮ್ಮ ಚಿತ್ರರಂಗ ಎರಡು ಅತಿಯಲ್ಲಿ ತೂಗಾಡ್ತಾ ಇದೆ ಅನ್ನೋ ಒಂದು ಮಾತಿದೆ. ಒಂದು ಭಾಳ ಜವಾಬ್ದಾರಿಯುತವಾದ ಒಂದು ಅನುಭೂತಿ, ಅಂದರೆ ಆಫುಲ್ ಸೆನ್ಸಿಟಿವಿಟಿ ಅಂತ ಹೇಳ್ತಾರೆ. ಭಾಳ ಯಾರಿಗೂ ನೋವಾಗದಂಗೆ ಅಥವಾ ಯಾರಿಗೂ ಇದು ಬಂದರೆ ಆದರ್ಶವನ್ನೇ ಪ್ರತಿಪಾದಿಸುವಂಥ ಒಂದು ರೀತಿಯ ಸ್ಥಿತಿ. ಇನ್ನೊಂದು ಆಫುಲ್ ಸೆನ್ಸೇಷನಲ್ ಅಂತ. ಸೆನ್ಸಿಟಿವಿಟಿಗೂ ಸೆನ್ಸೇಷನಲಿಸಮ್ಗೂ ವ್ಯತ್ಯಾಸ ಇದೆ. ಅಂದರೆ ಎಲ್ಲ ತರ್ಕವನ್ನು ಮೀರಿ ಕೇವಲ ಮನರಂಜನೆಯನ್ನು ಮುಖ್ಯವಾಗಿಟ್ಟುಕೊಂಡು ಜನರನ್ನು ತಣಿಸುವ ಒಂದು ಮಾಧ್ಯಮವಾಗಿ ಚಿತ್ರಗಳು ಬರ್ತಾ ಇದ್ದಾವೆ. ಈ ಎರಡರ ನಡುವೆ ಈ ಚಿತ್ರಗಳು ನಿಂತಿವೆ ಅನ್ನೋದೊಂದು ಮಾತಿದೆ. ಆದರೆ ಯಾವುದೇ ಒಂದು ಚಿತ್ರ ಅಥವಾ ಯಾವುದೇ ಒಂದು ಕಲಾಕೃತಿ ನಿರ್ಮಾಣ ಆಗಬೇಕಾದ್ರೆ ಅದು ಶೂನ್ಯದಲ್ಲಿ ನಿರ್ಮಾಣ ಆಗಲ್ಲ. ಅದು ಎಲ್ಲ ರೀತಿಯ ಸಾಮಾಜಿಕ ಪರಿಸ್ಥಿತಿಗಳಿಗೆ ಮುಖಾಮುಖಿಯಾಗುತ್ತದೆ, ತನ್ನ ಒಡಲಲ್ಲಿ ಅದನ್ನು ಪ್ರತಿಬಿಂಬಿಸೋದಕ್ಕೆ ಪ್ರಯತ್ನ ಪಡುತ್ತೆ. ಆದರೆ ಇದು ಎರಡು ಥರ ಇರ್ತದೆ. ಒಂದು ವಿಷಯದಲ್ಲೇ ಆ ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸುವಂಥ ಅಥವಾ ಸಾಮಾಜಿಕ ಜವಾಬ್ದಾರಿಯನ್ನು ಅಥವಾ ಸಾಮಾಜಿಕ ಕಾಳಜಿಯನ್ನು ಮೂಡಿಸುವಂಥ ವಿಚಾರ ತನ್ನ ವಸ್ತುವಿನಲ್ಲೇ ಅಂತರ್ಗತವಾಗಿ ಇರ್ಬೋದು, ಅಥವಾ ಅದರ ಸೂತ್ರಧಾರ ಯಾರಿರ್ತಾನೆ, ನಿರ್ದೇಶಕ, ಅದನ್ನು ಪ್ರಜ್ಞಾಪೂರ್ವಕವಾಗಿ ಇದನ್ನೇ ನಾನು ಹೇಳಬೇಕು, ಇದನ್ನೇ ನಾನು ತಲುಪಿಸ್ಬೇಕು ಅನ್ನೋ ರೀತಿಯಲ್ಲಿ ತಲುಪಿಸ್ಬೋದು. ಈ ಎರಡೂ ರೀತಿಯಲ್ಲಿ ಕನ್ನಡದ ಚಲನಚಿತ್ರಗಳು ತಮ್ಮ ಸಾಮಾಜಿಕ ಪ್ರಜ್ಞೆಯನ್ನು ಅಥವಾ ಸಾಮಾಜಿಕ ನಿಲುವನ್ನು ತೋರಿಸ್ಕೊಂಡು ಬಂದಿದ್ದಾವೆ ಅಂತ ಕಾಣ್ತದೆ. ಉದಾಹರಣೆಗೆ ನಾನು ಹೇಳಿದೆ, ಸಾಹಿತ್ಯ ಸಾರಿ ಒಂದು ಸಿನಿಮಾ ಆಯಾ ಕಾಲದ ಪರಿಸ್ಥಿತಿಗಳಿಗೆ ಒಂದು ಪ್ರತಿಕ್ರಿಯಾತ್ಮಕವಾಗಿ ಮೂಡಿಬರ್ತದೆ ಅಂತ. 1920ರಿಂದ ಮಹಾತ್ಮ ಗಾಂಧಿಯವರು 1909ರಲ್ಲಿ ಅವರು ವಾಪಸ್ ಬರ್ತಾರೆ. ನಂತರ ಅವರು ಅನೇಕ ಪ್ರವಾಸಗಳನ್ನ ಕೈಗೊಂಡು ಇಡೀ ಭಾರತ ದೇಶವನ್ನು ಹರಿತಾರೆ. ಮತ್ತು ಇಲ್ಲಿಯ ತರತಮ ವ್ಯವಸ್ಥೆಯನ್ನು ಹೋಗಲಾಡಿಸೋದಕ್ಕೆ ಅವರು ಒಂದು ಮಾದರಿ ಕಂಡುಕೊಳ್ಳೋದು ಈ ಭಕ್ತಿ ಪಂಥದ ಭಜನೆಗಳನ್ನ, ಆ ಕಥೆಗಳನ್ನ ತಮ್ಮ ಭಾಷಣದಲ್ಲಿ ಮತ್ತು ಇದರಲ್ಲಿ ಮೂಲಕ ಪ್ರಚಾರ ಮಾಡ್ತಾ ಒಂದು ಭಕ್ತಿ ಪಂಥದ ಹೊಸ ಆಂದೋಲನವನ್ನು ಹುಟ್ಟಾಕ್ತಾರೆ. ಹಾಗಾಗಿ 1920ರ ಹೊತ್ತಿಗೆ ಹಳೆಯ ಭಕ್ತಿಯ ಸಂತರ ಕಥೆಗಳು ಮತ್ತು ಭಜನೆಗಳು ಎಲ್ಲ ಮರುಮುದ್ರಣ ಕಂಡು ಇಡೀ ದೇಶನೇ ಆ ರೀತಿಯ ಒಂದು ದೊಡ್ಡ ಪ್ರಭಾವದಲ್ಲಿ ಸಿಲುಕಾಕೊಂಡಿತ್ತು. 1931ರ ನಂತರ ಹೆಚ್ಚು ಕಡಿಮೆ ಎಲ್ಲ ಭಾಷೆಯಲ್ಲೂ ಚಿತ್ರಗಳು ಆರಂಭ ಆದವು. ಅಂದರೆ ಭಾಳ ಮೇಜರ್ ಭಾಷೆಗಳಲ್ಲಿ, ಕನ್ನಡದಲ್ಲಿ 34ರಲ್ಲಿ ಆರಂಭ ಆಯಿತು. 1934ರಿಂದ ಅಥವಾ 31ರಿಂದ 1950ರಲ್ಲಿ ಬಂದ ಭಾರತೀಯ ಚಿತ್ರಗಳಲ್ಲಿ ಪ್ರತಿ 5 ಚಿತ್ರಗಳಲ್ಲಿ ಒಂದು ಭಕ್ತಿ ಪ್ರಧಾನ ಚಿತ್ರ ಇತ್ತು ಎಲ್ಲ ಭಾಷೆಗಳಲ್ಲಿ. ಅದು ಯಾಕೆ ಅಂತಂದರೆ ಗಾಂಧೀಜಿಯವರು ಹೇಳ್ತಾ ಇದ್ದಂಥ ಒಂದು ಸಮಾನತೆ, ಅಸ್ಪೃಶ್ಯತೆ ನಿವಾರಣೆ ಮತ್ತು ಮಹಿಳಾ ಜಾಗೃತಿ ಮತ್ತು ದೇವರನ್ನು ತಳವರ್ಗಕ್ಕೆ ನಿರಾಕರಿಸಿದಂಥ ಒಂದು ವಿಚಾರಧಾರೆಯನ್ನು ಒಡೆದು ಗರ್ಭಗುಡಿಯಲ್ಲಿದ್ದ ದೇವರನ್ನು ಹೊರಗಡೆ ತಂದಂಥ ಸಂತರು ಮತ್ತು ಕಾಯಕವನ್ನು ಆರಾಧಿಸುವಂಥ ಸಂತರ ಆ ಕಥೆಗಳ ಮೂಲಕ ಒಂದು ಸಮಾನತೆಯನ್ನು ಸಾಧಿಸ್ಬೋದು ಅನ್ನೋ ಒಂದು ವಿಚಾರಧಾರೆಯನ್ನೇ ಅವರು ಪ್ರತಿಸ್ಪಂದಿಸಿದರು. ಅದು ಕನ್ನಡದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು. ರಾಜ್ಕುಮಾರ್ ಅವರ ಭಕ್ತ ಪ್ರಹ್ಲಾದ ಬರೋಕ್ಕೆ ಮೊದಲನೇ ಬೇಕಾದಷ್ಟು ಅಂತ ಪ್ರಯೋಗಗಳಾಗಿದ್ದವು. ಶ್ರೀಮತಿ ಗಿರಿಜಾ ಅವರು ಹೇಳ್ದಾಗೆ ಭಕ್ತ ಕಬೀರು ಅಂತ ಒಂದು ದೊಡ್ಡ ಪ್ರಯತ್ನ, ಪುರಂದರದಾಸರು ಅಂಥದ್ದೊಂದು ದೊಡ್ಡ ಪ್ರಯತ್ನ. ಸೊ ಹಾಗಾಗಿ ನಂತರದ ಸ್ಥಿತಿಗಳಲ್ಲಿ ನಮ್ಮ ನೆಹರು ಪ್ರಣೀತವಾದ ರಾಷ್ಟ್ರೀಯ ಪುನರ್ನಿರ್ಮಾಣ, ಗಾಂಧೀಜಿಯ ಅಸ್ಪೃಶ್ಯತೆ ನಿವಾರಣೆ ಮತ್ತು ಗ್ರಾಮೋದ್ಧಾರ, ಈ ಥರದ ವಿಷಯಗಳೆಲ್ಲ ಕನ್ನಡ ಚಲನಚಿತ್ರಗಳಲ್ಲಿ, ಯಾಕೆ ಭಾರತೀಯ ಚಲನಚಿತ್ರಗಳಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಶುರುವಾದವು. ಹಾಗಾಗಿ ಯಾವುದೇ ಒಂದು ಕನ್ನಡ ಅಥವಾ ಯಾವುದೇ ಒಂದು ಚಿತ್ರ ತನ್ನಲ್ಲಿ ಅಂತರ್ಗತವಾಗಿ ಸಾಮಾಜಿಕ ಪ್ರಜ್ಞೆಯನ್ನು ಇಟ್ಕೊಂಡೇ ನಿರ್ಮಾಣ ಆಗ್ತಾ ಬರ್ತಾ ಇದೆ ಅನ್ನೋದು ಒಂದು ಇದು. ಅದು ಆಗಲೇ ಹೇಳ್ದಂಗೆ ಚಿತ್ರದ ಕಥೆಯಲ್ಲಿ ಅನುಷಂಗಿಕವಾಗಿ ಬರ್ಬೋದು ಅಥವಾ ಚಿತ್ರದ ನಿರ್ದೇಶಕನ ಮೂಲಕ ಪ್ರಜ್ಞಾಪೂರ್ವಕವಾಗಿ ಬರ್ಬೋದು. ಹಾಗಾಗಿ ಕೆಲವು ಸಾರಿ ಚಿತ್ರ ನಿರ್ದೇಶಕರು ತಮಗೆ ತಿಳಿಯದಂತೆಯೇ ಒಂದು ದೊಡ್ಡ ಸಾಮಾಜಿಕ ಜಾಗೃತಿಯನ್ನು ಉಂಟು ಮಾಡುವಂಥ ಇದು ಮಾಡ್ತಾ ಅದಕ್ಕೆ ಅನೇಕ ಉದಾಹರಣೆಗಳು ಕೊಡ್ಬೋದು. ಬಹುಶಃ ನಾನು ಇದನ್ನು ಇಲ್ಲಿಗೆ ನಿಲ್ಲಿಸಿ, ಯಾಕೆಂತಂದರೆ ಈಗಾಗಲೇ ಎಲ್ಲ ಈ ಸಾಮಾಜಿಕ ಸಂದರ್ಭದಲ್ಲಿ ನಾವು ನೋಡತಕ್ಕಂಥ ಎಲ್ಲ ಸಮಸ್ಯೆಗಳ ಬಗ್ಗೆ ಎಲ್ಲ ವಿಷಯಗಳನ್ನ ಕುರಿತಂತೆ ನಮ್ಮಲ್ಲಿ ಚಿತ್ರಗಳು ಬಂದಿವೆ. ಅವು ಎಷ್ಟರ ಮಟ್ಟಿಗೆ ಅಂತ ಅಂದರೆ ಅದು ನಿರುದ್ಯೋಗ ಇರ್ಬೋದು, ಶಿಕ್ಷಣದ ಸಮಸ್ಯೆ ಇರ್ಬೋದು, ವರದಕ್ಷಿಣೆ ಸಮಸ್ಯೆ ಇರ್ಬೋದು, ವಿಧವಾ ವಿವಾಹ ಇರ್ಬೋದು, ಮಹಿಳಾ ಸಬಲೀಕರಣ ಇರ್ಬೋದು, ವಲಸೆ ಅಂತ ವಿಚಾರ ಇರ್ಬೋದು, ಮತ್ತು ಮುನ್ನುಡಿ ಚಿತ್ರ ನಿರ್ದೇಶಕರಾದ ಪಿ ಶೇಷಾದ್ರಿ ಅವರು ಮಾಡಿದಂಥ ಮತ್ತು ಗಿರೀಶ್ ಕಾಸರವಳ್ಳಿ ಅವರು ಮಾಡಿದಂಥ ಅಲ್ಪಸಂಖ್ಯಾತರ ಬದುಕನ್ನು ತೆರೆದಿಡುವಂಥ ಇದಿರ್ಬೋದು. ಬಟ್ ನಮ್ಮಲ್ಲಿ ಒಂದೇ ಒಂದು ಕೊರತೆ ಅಂತಂದರೆ ಕ್ರೈಸ್ತ ಸಮುದಾಯದ ಬಗ್ಗೆ, ಬದುಕಿನ ಬಗ್ಗೆ ಹೆಚ್ಚು ಅಥವಾ ಅಷ್ಟು ದೊಡ್ಡ ಮಟ್ಟದಲ್ಲಿ ಚಿತ್ರಗಳು ಬಂದಿಲ್ಲ. ಉಳಿದ ಎಲ್ಲ ರೀತಿಯ ವಿಷಯಗಳನ್ನು ಆಧರಿಸಿ ಚಿತ್ರಗಳು ಬಂದಿವೆ. ಆದರೆ ಅವು ಪ್ರಜ್ಞಾಪೂರ್ವಕವಾಗಿ ಅಂಥ ಸಮಸ್ಯೆಗಳನ್ನೇ ಕುರಿತು ಮಾತಾಡಿದವೆ ಅಂತಲ್ಲ, ಬಟ್ ಅನೇಕವು ಆ ದೃಷ್ಟಿಯಲ್ಲಿ ಹೋಗಿದ್ದಾವೆ. ಕೆಲವು content directors, content driven directors ಅಂತ ನಾವೇನು ಹೇಳ್ತೀವಿ, ಉದಾಹರಣೆಗೆ ನಾಗಾಭರಣ ಅವರು ಇರ್ಬೋದು, ಗಿರೀಶ್ ಕಾಸರವಳ್ಳಿ ಅವರು ಇರ್ಬೋದು, ಮುನ್ನುಡಿ ಅಲ್ಲ ಪಿ ಶೇಷಾದ್ರಿ, ನಾನು ಮುನ್ನುಡಿ ಶೇಷಾದ್ರಿ ಮುನ್ನುಡಿ ಶೇಷಾದ್ರಿ ಅಂತಲೇ ಬರುತ್ತೆ ಮನಸ್ಸಿಗೆ.
ಸೊ ಆ ಥರದ ಅನೇಕ ಕಂಟೆಂಟ್ ಡ್ರಿವನ್ ಡೈರೆಕ್ಟರ್ಸ್ಗಳು ಕೂಡ ಪ್ರಜ್ಞಾಪೂರ್ವಕವಾಗಿ ಈ ರೀತಿಯ ಸಾಮಾಜಿಕ ಪ್ರಜ್ಞೆಯನ್ನು ತಲುಪಿಸುವ ಒಂದು ದೊಡ್ಡ ಜವಾಬ್ದಾರಿಯನ್ನು ಹೊತ್ತು ಭಾಳ ದೊಡ್ಡ ಪ್ರಯತ್ನಗಳನ್ನ ಮಾಡಿದ್ದಾರೆ. ನಾನು ಇದನ್ನು ಜನರಲೈಸ್ ಆಗಿ ಹೇಳ್ತಾ ಇದ್ದೆ, ಯಾಕೆಂದರೆ ಕನ್ನಡ ಚಿತ್ರರಂಗದ ಬಗ್ಗೆ ಮಾತಾಡೋದು ಭಾಳ ಇಷ್ಟವಾದ ಕೆಲಸವೂ ಮತ್ತು ಕಷ್ಟವಾದ ಕೆಲಸವೂ ಆದದ್ರಿಂದ ಈಗ ಈ ಎಲ್ಲವನ್ನು ಪಟ್ಟಿ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಜನರಲೈಸ್ ಆಗಿ ಇದನ್ನ ಹೇಳಿದ್ದೇನೆ. ಮತ್ತೆ ಏನಾದರೂ ಅದು ಮುಂದೆ ಡಿಸ್ಕಷನಲ್ಲಿದ್ದಾಗ ಮತ್ತೆ ಅಷ್ಟು ವಿಸ್ತರಿಸ್ಬೋದು. Thank you.
ಧನ್ಯವಾದಗಳು ಸರ್.